ಕೈಲಾಸಪುರದಲ್ಲಿ ಕಿಟ್ಟಿ ಪಾರ್ಟಿ ಮಾಡ್ಲಿಕ್ಕೆ ಕೀರ್ತಿ ಎಲ್ಲನೂ ರೆಡಿ ಮಾಡ್ತಾ ಇದ್ಲು. ಪ್ರತಿದಿನ ಒಬ್ಬೊಬ್ಬರ ಮನೆಯಲ್ಲಿ ಕಿಟ್ಟಿ ಪಾರ್ಟಿ ಮಾಡ್ತಾ ಇದ್ಲು. ಈ ಕಿಟ್ಟಿ ಪಾರ್ಟಿಯ ಇನ್ಚಾರ್ಜೆ ಕೌಶಲ್ಯನ ಸೊಸೆಯಾದ ಕೀರ್ತಿ. ಆ ದಿನ ಕಿಟ್ಟಿ ಪಾರ್ಟಿ ಕೀರ್ತಿ ಮನೆಯಲ್ಲೇ. ಹೀಗೆ ಕೀರ್ತಿ ಆ ದಿನ ಯಾವ ಯಾವ ಗೇಮ್ಸ್ನ ಇಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ತಕ್ಷಣ ಅತ್ತೆಯಾದ ಕೌಶಲ್ಯ ಕೀರ್ತಿ ಬಳಿ ಬಂದು, ಏನು ಕೀರ್ತಿ, ಅಷ್ಟೊಂದು ಗೊಂದಲದಲ್ಲಿದ್ದೀಯಾ? ನಿನಗೆ ಏನಾದ್ರೂ ಬೇಕಾ? ಅತ್ತೆ, ಇವತ್ತು 1ನೇ ತಾರೀಕಲ್ವಾ? ನಾನು ನನ್ನ ಫ್ರೆಂಡ್ಸಿಗೆ ಕಿಟ್ಟಿ ಪಾರ್ಟಿಯನ್ನು ಏರ್ಪಾಡು ಮಾಡಬೇಕು. ಅದಕ್ಕೆ ಯಾವ್ಯಾವ ಗೇಮ್ ಇಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದೇ ಏನೋ ಆಲೋಚನೆ ಮಾಡ್ಕೊಂಡಿದ್ದೀನಿ. ಈ ತಿಂಗಳು ಯಾರಾದರೂ ಒಬ್ಬರ ಮನೆಯಲ್ಲಿ ಈ ಪಾರ್ಟಿಯನ್ನು ಏರ್ಪಾಡು ಮಾಡಬೇಕಲ್ವಾ? ಇವಾಗ ನನ್ನ ಸರದಿ, ಅದರಿಂದನೇ ಅದಕ್ಕೆ ತುಂಬ ಗೇಮ್ಸ್ ಎಲ್ಲ ಇಡಬೇಕು. ಆ ಗೇಮ್ಸಲ್ಲಿ ಏನೇನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಎಲ್ಲ ನಿಮಗೆ ಗೊತ್ತಿರೋದೇ ಅಲ್ವತ್ತೆ? ಹೌದಮ್ಮ, ಹಾಗಾದ್ರೆ ನಾನು ನಿನಗೆ ಒಂದು ನನ್ನ ಕಡೆಯಿಂದ ಉತ್ತಮವಾದ ಸಲಹೆಯನ್ನು ಕೊಡ್ಲಾ? ಈ ಕಿಟ್ಟಿ ಪಾರ್ಟಿಯನ್ನೆಲ್ಲ ಈ ಸಲ ದೂರ ಇಟ್ಟು ಈ ಬೀದಿಯಲ್ಲಿರುವವರು ಎಲ್ಲರೂ ಸೇರಿ ವನಭೋಜನವನ್ನು ಏರ್ಪಾಡು ಮಾಡೋಣ. ಯಾಕೆ ಅಂದ್ರೆ ಇದು ಕಾರ್ತಿಕ ಮಾಸ ಅಲ್ವಾ? ಕಾರ್ತಿಕ ಮಾಸದಲ್ಲಿ ತಾನೇ ವನಭೋಜನವನ್ನು ಏರ್ಪಾಡು ಮಾಡೋದು. ಹೌದಾ ಅತ್ತೆ? ಸರಿ ಅತ್ತೆ, ನೀವು ಹೇಳಿದ ರೀತಿ ವನಭೋಜನಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನಾನೇ ಒಪ್ಕೋತೀನಿ. ಈ ಸಲ ಈ ಮೀಟಿಂಗ್ನ ಕರೆದು ಬೀದಿಯಲ್ಲಿ ಇರುವವರ ಬಳಿ ಹಣವನ್ನು ಕಲೆಕ್ಟ್ ಮಾಡಿ ವನಭೋಜನಕ್ಕೆ ಬೇಕಾಗಿರುವ ಎಲ್ಲ ಸಿದ್ಧತೆಯನ್ನು ಮಾಡೋಣ. ಆ, ನೀನ್ ಹೇಳೋದೆಲ್ಲ ಸರಿನೇ ಕಣಮ್ಮ. ಆದ್ರೂ ಕೂಡ ನಿನ್ನ ಫ್ರೆಂಡ್ಸ್ನೆಲ್ಲ ಒಮ್ಮೆ ಕರೆದು ಎಲ್ಲರ ಜೊತೆ ಮಾತಾಡಿ ಆಮೇಲೆ ಏರ್ಪಾಡುಗಳನ್ನು ಮಾಡು. ಅತ್ತೆ ಪರವಾಗಿಲ್ಲತ್ತೆ, ನನ್ನ ಫ್ರೆಂಡ್ಸ್ ಎಲ್ಲ ಇದಕ್ಕೆ ಒಪ್ಕೋತಾರೆ. ನಾನು ಏನು ತೀರ್ಮಾನ ಮಾಡಿದ್ರು ಕೂಡ ಅವರು ಬೇಡ ಆಗಲ್ಲ ಅಂತ ಏನು ಹೇಳಲ್ಲತ್ತೆ. ಹೀಗೆ ಅತ್ತೆ ಸೊಸೆ ಮಾತಾಡ್ತಾ ಇರುವಾಗ ಕೌಶಲ್ಯನ ಗೆಳತಿಯಾದ ಸುಜಾತ ಅಲ್ಲಿಗೆ ಬಂದ್ಲು. ಏನ್ ಕೌಸಲ್ಯ, ಅತ್ತೆ ಸೊಸೆ ಇಬ್ರು ದೀರ್ಘವಾಗಿ ಆಲೋಚನೆ ಮಾಡ್ತಾ ಇದ್ದೀರಾ? ಹೌದು, ಏನ್ ನಡೀತು? ಅತ್ತೆ ಸೊಸೆ ಅಂದ್ರೆ ಯಾವಾಗ ನೋಡಿದ್ರು ಜಗಳವನ್ನು ಮಾಡ್ತಾ ಇರ್ತಾರೆ, ಆದ್ರೆ ನೀವೇನು ತುಂಬಾ ದೀರ್ಘವಾಗಿ ಡಿಸ್ಕಸ್ ಮಾಡ್ತಿದ್ದೀರಾ? ಏನೂ ಇಲ್ಲ ಅತ್ತಿಗೆ, ಕಾರ್ತಿಕ ಮಾಸ ಬಂತಲ್ವಾ, ಅದಕ್ಕೇನೆ ಎಲ್ಲರೂ ಸೇರಿ ವನಭೋಜನಕ್ಕೆ ಏರ್ಪಾಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಾನೆ ಆ ವನಭೋಜದ ಬಗ್ಗೆ ನನ್ನ ಸೊಸೆ ಜೊತೆ ಹೇಳ್ತಾ ಇದ್ದೀನಿ. ಬೀದಿಯಲ್ಲಿ ಇರೋರೆಲ್ಲ ಒಂದೇ ಸಲ ಹೋದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಹೌದು, ಈ ಕಾಲದಲ್ಲೂ ಕೂಡ ವನಭೋಜನಕ್ಕೆಲ್ಲ ಎಲ್ಲರೂ ಬರ್ತಾರಾ? ಇವಾಗ ಎಲ್ಲರೂ ಪಿಕ್ನಿಕ್ಕು ಅದು ಇದು ಅಂತ ಎಲ್ಲ ಕಡೆ ಹೋಗ್ತಾರೆ. ನಮ್ಮ ಕಾಲದಲ್ಲಿ ಇರುವ ಹಾಗೆ ಈ ಕಾಲದಲ್ಲಿ ಯಾರಿದ್ದಾರೆ? ಅಲ್ಲ ಕೌಶಲ್ಯ, ಈಗ ಇದ್ದಕ್ಕಿದ್ದಂಗೆ ವನಭೋಜದ ಜ್ಞಾಪಕ ನಿನ್ಗೆ ಯಾಕೆ ಬಂತು ಹೇಳು? ನಮ್ಮ ಕಾಲದಲ್ಲಾದ್ರೂ ಎಲ್ಲರೂ ಅನ್ಯೋನ್ಯವಾಗಿ ಬೀದಿಯಲ್ಲಿ ಇರೋರೆಲ್ಲ ವನಭೋಜನಕ್ಕೆ ಹೋಗ್ತಾ ಇದ್ದೋ. ಪಕ್ಕದ ಮನೆ ಲಕ್ಷ್ಮಿ ಹಣ ಇದೆ ಅಂತ ಕೂಡ ಆಲೋಚನೆ ಮಾಡದೆ ನಮ್ ಜೊತೆ ಅನ್ಯೋನ್ಯವಾಗಿ ಬರ್ತಾ ಇದ್ರಲ್ವಾ? ಇವಾಗ ಅಂಥವರೆಲ್ಲ ಎಲ್ಲಿದ್ದಾರೆ ಕೌಶಲ್ಯ? ನೀನು ಸುಮ್ಮನೆ ಅನಾವಶ್ಯಕವಾಗಿ ನಿನ್ ಸೊಸೆ ಮೇಲೆ ಅದು ಇದು ಅಂತ ಏನೇನು ತುಂಬಿಸ್ಬೇಡ.
ನಿಜವಾಗ್ಲೂ ಇವಾಗ ಇರುವ ನಮ್ಮ ಸೊಸೆಂದಿರು ಈ ರೀತಿಯೆಲ್ಲ ಮಾಡ್ತಾರಾ? ಹೌದು, ನೀನು ಸುಮ್ಮನೆ ವನಭೋಜನ ಅದು ಇದು ಅಂತ ಏನೇನೋ ಹೇಳಕ್ ಹೋಗ್ಬೇಡ. ಯಾಕೆ ಆಂಟಿ ಹಾಗೆಲ್ಲ ಹೇಳ್ತಾ ಇದ್ದೀರಾ? ಕಳೆದ ಸಲ ವಿನಾಯಕ ಚತುರ್ಥಿಯನ್ನು ನಾವೇ ತಾನೇ ಬೀದಿಯಲ್ಲಿ ಎಲ್ಲ ಏರ್ಪಾಡು ಮಾಡ್ಕೊಂಡು ಮಾಡಿದ್ದು. ಈ ವನಭೋಜನವನ್ನು ನಾವು ಮಾಡಲ್ವಾ? ನಿಮ್ಮಂತಹ ದೊಡ್ಡವರೇ ನಮಗೆ ಪ್ರೋತ್ಸಾಹವನ್ನು ಕೊಡ್ಬೇಕು. ಮಾಡಿ ಮಕ್ಕಳೇ, ನಿಮ್ಮ ಹಿಂದೆ ನಾವಿದ್ದೀವಿ ಅಂತ. ಆದ್ರೆ ನೀವೇನಂದ್ರೆ ಆಗಲ್ಲ, ನಾವು ಮಾಡಲ್ಲ ಅಂತ ಹೇಳ್ತೀರಾ? ಇರಿ, ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಎಲ್ರ ಜೊತೆ ಡಿಸ್ಕಸ್ ಮಾಡೋಣ. ನಾನ್ ಯಾಕಮ್ಮ ಬೇಡ ಅಂತೆಲ್ಲ ಹೇಳ್ತೀನಿ? ನೀವೆಲ್ಲ ಜೊತೆಗೆ ಸೇರಿ ಮಾಡಿದ್ರೆ ನನಗೂ ಸಂತೋಷನೇ. ಆದ್ರೆ ಈ ಕಾಲದ ಮಕ್ಕಳು ಇದಕ್ಕೆಲ್ಲ ಒಪ್ಕೋತಾರ ಅಂತಾನೆ ನಾನು ಬೇಡ ಅಂತ ಹೇಳಿದ್ನೇ ಹೊರತು ಇನ್ನೇನಿಲ್ಲ. ಹಾಗೆ ಅಂತ ಹೇಳಿ ಸುಜಾತ ಅಲ್ಲಿಂದ ಹೊರಟು ಹೋದ್ಲು. ಕೀರ್ತಿ ಮನೆಯಲ್ಲಿ ಎಲ್ಲ ವಸ್ತುಗಳನ್ನ ತೆಗ್ದಿಡ್ತಾ ಇದ್ಲು. ಅವಾಗ ಕೀರ್ತಿಯ ಗೆಳತಿಯಾದ ರಾಧಾ ಬಂದ್ಲು. ಕೀರ್ತಿ, ನೀನು ಒಬ್ಳೇ ಎಲ್ಲ ಹೇಗೆ ಮಾಡ್ತೀಯ ಅಂತಾನೆ ನಾನ್ ನಿನ್ಗೆ ಸಹಾಯ ಮಾಡೋಣ ಅಂತ ಇಲ್ಲಿಗೆ ಬಂದೆ. ಆದ್ರೆ ನೀನೇ ಎಲ್ಲವನ್ನು ಒಬ್ಳೇ ನಿಂತ್ಕೊಂಡು ಮಾಡಿ ಮುಗ್ಸಿದೀಯಾ. ಅಯ್ಯೋ ರಾಧಾ, ನಾನೆಲ್ಲಿ ಒಬ್ಳೇ ಇದ್ದೀನಿ? ನನ್ ಜೊತೆ ನಮ್ಮ ಅತ್ತೆ ಇಲ್ವಾ? ನಾನು ಯಾವ ಕೆಲಸ ಮಾಡೋದಾದ್ರೂ ನಮ್ಮ ಅತ್ತೆ ನನಗೆ ಜೊತೆಗೆ ಸಹಾಯ ಮಾಡ್ತಾರೆ. ನಿನಗೆ ಇನ್ನೊಂದು ವಿಚಾರ ಗೊತ್ತಾ? ಎಲ್ಲ ಕೆಲಸದಲ್ಲೂ ನಮ್ಮ ಅತ್ತೆನೇ ನನ್ನ ಕೂರಿಸಿ ಅವರೇ ಎಲ್ಲ ಕೆಲಸವನ್ನು ಮಾಡಿ ಮುಗಿಸ್ತಾರೆ. ನಮ್ಮಂಥ ಜನ್ರೇಷನ್ಗೆ ಇರುವಂತಹ ಆಲೋಚನೆ ನಮ್ಮ ಅತ್ತೆಗೆ ಬರುತ್ತೆ. ಈ ಸಲ ಏನೇನು ಗೇಮ್ ಇಡಬೇಕು ಅಂತ ಕೂಡ ಅವರೇ ಹೇಳೋದು. ಹೌದು ಕಣೆ, ನಿನಗೆ ಸಿಕ್ಕಿದಂತಹ ಅತ್ತೆ ಎಲ್ಲರಿಗೂ ಸಿಗ್ತಾರಾ? ನನಗೂ ಒಬ್ರು ಅತ್ತೆ ಸಿಕ್ಕಿದ್ದಾರೆ. ನಿನ್ನಂಥ ಅತ್ತೆ ಯಾರಿಗೆ ಸಿಗ್ತಾರೆ ಹೇಳು? ಆ ಹೌದು ಕಣೆ, ಈ ಸಲ ಕೂಡ ವನಭೋಜನಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡೋಣ ಅಂತ ಹೇಳಿದ್ರು. ನಾನು ಕೂಡ ಬೀದಿಯಲ್ಲಿರೋರ್ ಜೊತೆ ಎಲ್ಲ ಮಾತನಾಡಿ ವನಭೋಜನಕ್ಕೆ ಬೇಕಾದ ಅಮೌಂಟ್ ಎಲ್ಲ ಬೇಕಲ್ವಾ, ಅದನ್ನೆಲ್ಲ ಕಲೆಕ್ಟ್ ಮಾಡಬೇಕು. ಅದಕ್ಕೆ ಆದಷ್ಟು ಬೇಗ ಒಂದಿನ ಮೀಟಿಂಗ್ನ ಇಡಬೇಕು. ನೀನು ಹೇಳೋದು ಸರಿನೇ ಕೀರ್ತಿ, ಆದ್ರೆ ನಾವೆಲ್ಲರೂ ಸೇರಿ ವಿನಾಯಕ ಚತುರ್ಥಿಯನ್ನು ಮಾಡ್ದೋ ಅಲ್ವಾ? ಅಷ್ಟು ಸುಲಭ ಅಲ್ಲ ಈ ವನಭೋಜನ. ಯಾಕೆ ಅಂದ್ರೆ ವಿನಾಯಕ ಚತುರ್ಥಿ ಅನ್ನೋದು ನಮ್ಮ ಬೀದಿಯಲ್ಲೇ ಮಾಡುವಂತಹ ಪೂಜೆ. ಅದಕ್ಕೆ ಅವರವರ ಸಮಯಕ್ಕೆ ಸರಿಯಾಗಿ ಅವರವರು ಬಂದು ಪೂಜೆಯನ್ನು ಮಾಡ್ಕೊಂಡೋಗ್ತಾರೆ. ಆದ್ರೆ ಈ ವನಭೋಜನಕ್ಕೆ ಹೊರಗಡೆ ಹೋಗ್ಬೇಕು, ಎಲ್ರಿಗೂ ಸಮಯ ಸಿಗ್ಬೇಕಲ್ವಾ? ಸಮಯ ಸೆಡ್ಯೂಲ್ಡು ಅಂತ ಕೆಲವರು ಬರೋದು ಕೂಡ ಕಷ್ಟನೇ. ಅದರಲ್ಲೂ ಮುಖ್ಯವಾಗಿ ನಮ್ಮ ಬೀದಿಯಲ್ಲಿ ಇರುವ ಇಬ್ಬರು ಮೂವರು ಸ್ಟೇಟಸ್ ಬಗ್ಗೆ ಕೂಡ ಆಲೋಚನೆ ಮಾಡ್ಬೋದು. ನಮ್ಮ ಬೀದಿಯಲ್ಲಿ ಹಣ ಇರೋರು ಇದ್ದಾರೆ, ಹಣ ಇಲ್ಲದೆ ಇರೋರು ಇದ್ದಾರೆ. ಹಾಗಿರುವಾಗ ಹಣ ಇರುವವರು ನಮ್ಮಂತ ಇಲ್ಲದೆ ಇರೋವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಒಪ್ಕೋತಾರ? ನೀನ್ ಸ್ವಲ್ಪ ಆಲೋಚನೆ ಮಾಡ್ಕೊ. ನೀನು ಹೇಳುವ ಹಾಗೆ ಈ ಕಾಲದಲ್ಲಿ ಅಂಥವ್ರು ಯಾರಾದ್ರೂ ಇದ್ದಾರಾ? ನನಗೆ ಆ ರೀತಿ ಏನೂ ಅನಿಸ್ತಾ ಇಲ್ಲ. ವನಭೋಜನದ ಬಗ್ಗೆ ಹೇಳಿದ್ರೆ ಎಲ್ಲರೂ ಒಪ್ಕೊಂಡು ನಮಗೆ ಸಹಾಯ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಹೋಗಿ ಬರ್ಬೋದು ಅಂತಾನೆ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ಇನ್ನು ಎಲ್ರ ಜೊತೆ ಕೂತ್ಕೊಂಡು ಮಾತಾಡಬೇಕು.
ಹೀಗೆ ಪಾರ್ಟಿಗೆ ಎಲ್ಲರೂ ಕೂಡ ಬಂದ್ರು. ಕೀರ್ತಿ ಅವರ ಜೊತೆ ಎಲ್ಲ ಮಾತಾಡಿದ್ಲು. ಬಂದವರೆಲ್ಲ ಸ್ವಲ್ಪ ಜನ ಒಪ್ಕೊಂಡ್ರೆ ಇನ್ನು ಸ್ವಲ್ಪ ಜನ ಅಂತಹ ದಿನಗಳಲ್ಲಿ ಮದುವೆ, ಅಂತಹ ಮಧ್ಯದ ದಿನದಲ್ಲಿ ಫ್ಯಾಮಿಲಿ ಫಂಕ್ಷನ್ ಮದುವೆಗಳಿದೆ ಅಂತ ಸ್ವಲ್ಪ ಜನ ಹೇಳಿದ್ರೆ ಇಷ್ಟ ಇಲ್ಲದೆ ಇನ್ನು ಕೆಲವರು ಒಪ್ಪಿಕೊಂಡ್ರು. ಆದ್ರೂ ಕೂಡ ವನಭೋಜನಕ್ಕೆ ಹೋಗೋಣ ಅಂತ ತೀರ್ಮಾನ ಮಾಡಿದ್ಲು ಕೀರ್ತಿ. ಹೀಗೆ 2-3 ದಿನದಲ್ಲೇ ಕೀರ್ತಿ ಆ ಕಾಲೋನಿಯಲ್ಲಿ ಮೀಟಿಂಗ್ನ ಏರ್ಪಾಡು ಮಾಡಿದ್ಲು. ಏನಮ್ಮ ದಿಢೀರಂತ ಇದ್ದಕ್ಕಿದ್ದಂಗೆ ಬೀದಿಯಲ್ಲಿ ಮೀಟಿಂಗ್ನ ಏರ್ಪಾಡು ಮಾಡಿದೀಯಾ? ಪ್ರೆಸಿಡೆಂಟ್ ಜೊತೆ ಏನಾದರೂ ಮಾತಾಡಬೇಕಾ? ಏನಾದರೂ ಮಾತಾಡ್ಬೇಕಂದ್ರೆ ಹೇಳಮ್ಮ, ನಾನೇ ಹೋಗಿ ಪ್ರೆಸಿಡೆಂಟ್ ಜೊತೆ ಮಾತಾಡ್ತೀನಿ. ಇಲ್ಲ ಚಿಕ್ಕಪ್ಪ, ನಾನು ಈ ಬೀದಿಯಲ್ಲಿ ಇರೋರ್ನ ಕರ್ಕೊಂಡು ವನಭೋಜನಕ್ಕೆ ಹೋಗೋಣ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ಹೋಗ್ಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕಲ್ಲ, ಅದಕ್ಕೇನೆ ಇದ್ದಕ್ಕಿದ್ದಂಗೆ ಬೀದಿಯವ್ರ ಜೊತೆ ಮಾತಾಡೋಣ ಅಂತ ಮೀಟಿಂಗ್ನ ಏರ್ಪಾಡು ಮಾಡಿದೆ. ಯಾಕಮ್ಮ ಸುಮ್ಮನೆ ಈ ಕಾಲದಲ್ಲೆಲ್ಲ ಈ ವನಭೋಜನ ನಮಗೆ ಸಿಗದೆ ಒಂದೇ ಒಂದು ಭಾನುವಾರ ಫ್ರೀಯಾಗಿ ಇರಲಿಕ್ಕೆ, ಆ ಸಮಯದಲ್ಲಿ ನಾವು ಫ್ಯಾಮಿಲಿ ಫಂಕ್ಷನ್ ಅದು ಇದು ಅಂತ ಇಟ್ಕೊಂಡಿರ್ತೀವಿ. ಹಾಗಿರುವಾಗ ಈ ಭಾನುವಾರದ ಸಮಯದಲ್ಲಿ ವನಭೋಜನವನ್ನು ಏರ್ಪಾಡು ಮಾಡಿದ್ರೆ ನಮಗೂ ಕೂಡ ಟೈಮ್ ಬೇಕಾಗುತ್ತೆ ಅಲ್ವಾ? ನೋಡಮ್ಮ ಕೀರ್ತಿ, ನೀನು ಹೇಳುವ ಡೇಟಲ್ಲಿ ನನಗೆ ಬರ್ಲಿಕ್ಕಾಗಲ್ಲ. ಆ ದಿನ ನನ್ನ ಗೆಳತಿಯ ಮಗಳ ಮದುವೆ ಇದೆ. ನೋಡಮ್ಮ, ಇನ್ನೊಂದಿನ ಏರ್ಪಾಡು ಮಾಡು, ಇಲ್ಲದಿದ್ರೆ ನನ್ನಿಂದ ಕೂಡ ಬರ್ಲಿಕ್ಕಾಗಲ್ಲ. ಊಟ ಮಾಡಲಿಕ್ಕೆ ಯಾಕೆ ಅಷ್ಟು ದೂರ ಹೋಗಬೇಕು? ಎಲ್ಲರೂ ಕೂತು ಒಟ್ಟಿಗೆ ಊಟ ಮಾಡಬೇಕು ಅಂದರೆ ನಮ್ಮ ಬೀದಿಯಲ್ಲೇ ಒಂದು ಏರ್ಪಾಡುಗಳನ್ನ ಮಾಡಿ ಸಮಯಕ್ಕೆ ಸರಿಯಾಗಿ ಊಟಕ್ಕೆ ಬಂದರೆ ಆಯಿತು. ಸುಮ್ಮನೆ ಹೊರಗಡೆ ಎಲ್ಲ ಹೋಗಿ ಟೈಮ್ನ ಯಾಕೆ ವೇಸ್ಟ್ ಮಾಡಬೇಕು? ಏಕೆಂದರೆ ಅಡಿಗೆ ಕೆಲಸ ಮಾಡಲಿಕ್ಕೆ ಎಲ್ಲ ಜನರನ್ನ ಏರ್ಪಾಡು ಮಾಡೋಣ. ಸಮಯಕ್ಕೆ ಸರಿಯಾಗಿ ಬಂದು ಅವರು ಅಡಿಗೆ ಎಲ್ಲ ಮಾಡಿ ಮುಗಿಸಿರ್ತಾರೆ. ನಾವು ಟೈಮಿಗೆ ಕರೆಕ್ಟಾಗಿ ಬಂದು ಊಟ ಮಾಡಿಕೊಂಡು ಆರಾಮವಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಾನು ಹೇಳೋದು ಸರಿ ಅಂತ ಅನಿಸುತ್ತೆ. ನಿಮ್ಮೆಲ್ಲರಿಗೂ ನಿಜವಾಗ್ಲೂ ಈ ವನಭೋಜನವನ್ನು ಯಾಕೆ ಏರ್ಪಾಡು ಮಾಡ್ತಾರೆ ಅಂತ ಗೊತ್ತಾ? ಕಾರ್ತಿಕ ಮಾಸದಲ್ಲಿ ಮರ ಗಿಡಗಳಿಗೆ ಧನ್ಯವಾದ ಹೇಳುವ ಹಾಗೆ ನಾವು ಕಾಡಿಗೆ ಹೋಗಿ ಅರಳಿ ಮರ, ಆಲದ ಮರದ ಕೆಳಗೆ ಕೂತ್ಕೊಂಡು ಅಡಿಗೆ ಮಾಡಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದ್ರಿಂದ ನಮಗೆ ಇರುವಂತಹ ದೋಷ ನಿವಾರಣೆಯಾಗುತ್ತೆ ಅಂತಲೇ ಹೀಗೆ ಮಾಡೋದು. ನಾವು ಕಾಡಿಗೆ ಹೋಗಿ ಅಡಿಗೆ ಮಾಡಬೇಕಾದ ಕಾರಣದಿಂದ ಕಾಡಲ್ಲೇ ಎಲ್ಲ ವಸ್ತುಗಳನ್ನ ತಗೊಂಡೋಗಿ ಅಡಿಗೆ ಮಾಡಬೇಕು. ಕಾಡಿಗೆ ಹೋಗಿ ಆ ಕಾಡಿನ ಪ್ರಕೃತಿ ನಡುವೆ ಎಲ್ಲರೂ ಕೂತು ಅಡಿಗೆ ಮಾಡಿ ಊಟ ಮಾಡೋದ್ರಿಂದ ನಮ್ಮ ಒಳಗೆ ಅನ್ಯೋನ್ಯತೆ ಕೂಡ ಅಧಿಕ ಆಗುತ್ತೆ. ನಮ್ಮೊಳಗೆ ಹೊಸ ತೇಜಸ್ಸು ಕೂಡ ಬರುತ್ತೆ. ಎಲ್ಲರೂ ಅನ್ಯೋನ್ಯವಾಗಿದ್ರೆ ಈ ರೀತಿ ವನಭೋಜನವನ್ನು ಏರ್ಪಾಡು ಮಾಡ್ಬೋದು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಈ ರೀತಿ ಮಾಡೋದ್ರಿಂದ ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಂಡು ಬೀದಿಯಲ್ಲಿ ಇರೋರೆಲ್ಲ ಒಂದಿನ ಒಗ್ಗಟ್ಟಾಗಿ ಇರ್ತೀವಲ್ವಾ?
ಐಕ್ಯತೆ ಎನ್ನುವುದು ಕೂಡ ಅಧಿಕ ಆಗುತ್ತೆ. ಇಂತಹದ್ನೆಲ್ಲ ಮಾಡ್ಕೊಂಡ್ರೆ ತಾನೇ ನಮ್ಮ ಪೂರ್ವಿಕರು ಇಂತಹ ಸಂಪ್ರದಾಯವನ್ನು ಏರ್ಪಾಡು ಮಾಡಿದ್ದು. ಹೀಗೋಸ್ಕರ ಮಕ್ಕಳೆಲ್ಲ ಇಂತಹ ಏರ್ಪಾಡು ಮಾಡುವಾಗ ದೊಡ್ಡವರೆಲ್ಲ ನಾವ್ ಯಾಕೆ ಸಹಾಯ ಮಾಡಬಾರ್ದು? ನಮ್ಮ ಕಾಲದಲ್ಲೆಲ್ಲ ನಾವು ಹೋಗ್ತಾ ಇದ್ದೋ ತಾನೇ, ಆದ್ರೆ ಇವಾಗ ಮಾತ್ರ ಯಾಕೆ ಯಾರು ಏನು ಬೇಡ ಅಂತ ಎಲ್ಲವನ್ನು ದೂರ ಮಾಡಿರೋದು? ಹೀಗೆ ಕೌಶಲ್ಯಮ್ಮ ಹೇಳಿದಾಗ ಎಲ್ಲರೂ ಅವರ ಮಾತಿಗೆ ಅಂಗೀಕರಿಸಿ ಸರಿ ಅಂತ ಎಲ್ಲರೂ ಒಪ್ಪಿಕೊಂಡು ವನಭೋಜನಕ್ಕೆ ಹೋಗೋಣ ಅಂತ ಎಲ್ಲರೂ ತೀರ್ಮಾನ ಮಾಡಿದ್ರು. ಆ ನಂತರ ಎಲ್ಲರೂ ವನಭೋಜನಕ್ಕೆ ಸಿದ್ಧತೆಯನ್ನು ಮಾಡಿ ವನಭೋಜನಕ್ಕೆ ಹೋಗಿ ಆ ವನದೇವತೆಯನ್ನು ಪೂಜಿಸಿ ಸಂತೋಷವಾಗಿ ಹಿಂತಿರುಗಿ ಬಂದ್ರು. ಕೌಶಲ್ಯನಿಗೆ ತನ್ನ ಇಬ್ಬರು ಮಕ್ಕಳು, ಮಗಳು ಕಾವ್ಯ ಅಂದ್ರೆ ತುಂಬಾನೇ ಇಷ್ಟ. ಮೂವರನ್ನು ಸರಿಸಮವಾಗಿ ಬೆಳೆಸಿ ಮೂವರನ್ನು ತುಂಬಾ ಚೆನ್ನಾಗಿ ಒಂದೇ ರೀತಿಯಲ್ಲಿ ಚೆನ್ನಾಗಿ ಓದಿಸಿದ್ರು. ಮಕ್ಕಳ ವಿದ್ಯಾಭ್ಯಾಸ ಮುಗಿದ ನಂತರ ಮಕ್ಕಳಿಗೆ ಮದುವೆಯನ್ನು ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಕೌಸಲ್ಯ ಅಂದಿನಿಂದ ಅವರಿಗೆ ಒಳ್ಳೆ ಒಳ್ಳೆ ಸಂಬಂಧವನ್ನು ಹುಡ್ಕಾಡ್ತಾ ಇದ್ರು. ಆದ್ರೆ ಕೌಶಲ್ಯನಿಗೆ ತಕ್ಕ ಹಾಗೆ ಸೊಸೆಯನ್ನು ಹುಡ್ಕೋದು ಮಾತ್ರ ತುಂಬಾನೇ ಕಷ್ಟ ಆಗಿತ್ತು. ಯಾಕೆ ಅಂದ್ರೆ ಕೌಶಲ್ಯನಿಗೆ ಇಷ್ಟವಾದ ಹುಡುಗಿ ರಾಜೇಶಿಗೆ ಇಷ್ಟನೇ ಆಗ್ತಾ ಇರ್ಲಿಲ್ಲ. ಹಾಗೆ ರಾಜೇಶಿಗೆ ಹುಡುಗಿ ಇಷ್ಟ ಆದ್ರೆ ಆ ಹುಡುಗಿ ಕೌಶಲ್ಯನಿಗೆ ಇಷ್ಟನೇ ಆಗ್ತಾ ಇರ್ಲಿಲ್ಲ. ಆ ಕಾರಣದಿಂದ ಹುಡುಗಿ ನೋಡುವ ವಿಚಾರದಲ್ಲಿ ರಾಜೇಶಿಗೆ ತುಂಬಾನೇ ಕೋಪ ಬಂದು, ಏನಮ್ಮ ವಾರದಲ್ಲಿ 2 ಹುಡುಗಿಯ ಮನೆಗೆ ನೋಡ್ಲಿಕ್ಕೆ ಅಂತ ಹೋಗ್ತೀವಿ, ಅದ್ರಲ್ಲಿ ನನಗೆ ಇಷ್ಟ ಆದ್ರೆ ಆ ಹುಡುಗಿ ನಿನಗೆ ಇಷ್ಟ ಆಗೋದಿಲ್ಲ, ನಿನಗೆ ಇಷ್ಟ ಆದ್ರೆ ನನಗೆ ಇಷ್ಟ ಆಗೋದಿಲ್ಲ. ನೀವು ಏನಾದ್ರೂ ಮಾಡಿ ನನಗೆ ಮದುವೆ ಆಗದ ರೀತಿ ಮಾಡ್ಬಿಡ್ತೀರಾ. ಪ್ರತಿ ಸಲ ಮದುವೆಗೆ ಹುಡುಗಿ ನೋಡ್ತೀನಿ ನೋಡ್ತೀನಿ ಅಂತ ಆಫೀಸಲ್ಲಿ ಪದೇ ಪದೇ ರಜೆ ಮಾಡ್ತಾ ಇದ್ದೀನಿ. ಅದ್ರಿಂದ ನನಗೂ ಕೂಡ ತುಂಬಾ ನಾಚಿಕೆ ಆಗ್ತಿದೆ. ಹೀಗೇನೆ ಸ್ವಲ್ಪ ದಿನ ಹೋದ್ರೆ ಆಮೇಲೆ 4 ಜನ 4 ರೀತಿ ಆಫೀಸಲ್ಲಿ ನನ್ನ ತಮಾಷೆ ಮಾಡ್ತಾರೆ. ಯಾಕಮ್ಮ ಎಲ್ಲರ ಮಧ್ಯೆ ನನ್ನ ಮರ್ಯಾದೆ ಹೋಗುವ ರೀತಿ ಮಾಡ್ತೀರಾ ನೀವು? ಸುಮ್ನಿರೋ, ನಾನೊಂದು ಹುಡುಗಿನ ನೋಡಿ ಆ ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಸರಿ ಅಂತ ನಿನಗೆ ಹೇಳಿದ್ರೆ ನೀನೇನೋ ಆ ಹುಡುಗಿ ಹಾಗಿದ್ದಾಳೆ ಹೀಗಿದ್ದಾಳೆ ಬೇಡ ಅಂತ ಹೇಳ್ಬಿಡ್ತೀಯ. ಸರಿ, ನಿನಗೆ ಇಷ್ಟ ಆದ ಹುಡುಗಿನ ಈ ಮನೆ ಸೊಸೆಯಾಗಿ ತಗೊಂಬರೋಣ ಅಂತ ನೋಡಿದ್ರೆ ಅವಳು ಕೂಡ ಸರಿ ಇರೋದಿಲ್ಲ. ಈ ಮನೆಗೆ ದೊಡ್ಡ ಸೊಸೆಯಾಗಿ ಬರೋಳಿಗೆ ಸ್ವಲ್ಪ ಜವಾಬ್ದಾರಿ ಅನ್ನೋದು ಇರ್ಬೇಕಲ್ವಾ? ಸರಿಯಮ್ಮ, ಹಾಗಾದ್ರೆ ಇದುವರೆಗೂ ನೋಡಿದಂತ ಸಂಬಂಧನ ನಿಲ್ಸಿ. ಇನ್ನು ಸ್ವಲ್ಪ ದಿನಗಳ ಕಾಲ ಯಾವ ಸಂಬಂಧಕ್ಕೂ ಹೋಗೋದೇ ಬೇಡ. ನನಗೆ ಆಫೀಸ್ ಕೆಲ್ಸದ ಮೇಲೆ ಒಂದು 10 ದಿನ ಹೊರಗಿನ ಊರಿಗೆ ಹೋಗ್ಬೇಕಾಗಿದೆ. ಹೀಗೆ ರಾಜೇಶ್ ಪಕ್ಕದ ಊರಿಗೆ ಆಫೀಸ್ ಕೆಲ್ಸದ ಮೇಲೆ ಹೋಗಿದ್ದ. ಹಾಗೆ ಆಫೀಸ್ ಕೆಲ್ಸದ ಮೇಲೆ ಹೋಗಿದ್ದಾಗ ಪಕ್ಕದ ಊರಿನಲ್ಲಿ ಸುಬ್ರಹ್ಮಣ್ಯನವರ ಮಗಳಾದ ಕೀರ್ತಿ ಅವನಿಗೆ ಇಷ್ಟವಾದ್ಲು. ಕೀರ್ತಿ ಆ ಕಡೆ ಬಂದಂತಹ ಆಫೀಸರಿಗೆ ಅಡಿಗೆ ಮಾಡಿ ಕೊಡುವಂತ ಕೆಲಸ ಮಾಡ್ತಾ ಇದ್ಲು. ಕೀರ್ತಿನ ನೋಡಿ ಅವನಿಗೆ ಕೂಡ ತುಂಬಾನೇ ಇಷ್ಟವಾಯಿತು. ಕೀರ್ತಿ ಬಗ್ಗೆ ಅಮ್ಮನಿಗೆ ಹೇಳಿ ಕೀರ್ತಿಯನ್ನು ಮದುವೆ ಮಾಡ್ಕೊಳ್ಳೋಣ ಅಂತ ಆಲೋಚನೆ ಮಾಡಿದ್ರೆ ಎಲ್ಲಿ ಸಂಬಂಧನ ಹೊಡೆದಾಕ್ತಾರೆ ಅಂತ ಮದುವೆ ಮಾಡ್ಕೊಂಡು ಕೀರ್ತಿನ ಮನೆಗೇನೆ ಕರ್ಕೊಂಬಂದ್ಬಿಟ್ಟ. ಏನೋ, ನಾನ್ ನಿನ್ಗೆ ಹುಡುಗಿನ ತಾನೇ ಹುಡುಕ್ತಾ ಇದ್ದೀನಿ, ನಾನು ಅಷ್ಟೊಂದು ಒಳ್ಳೆ ಒಳ್ಳೆ ಹುಡುಗಿನೆಲ್ಲ ನೋಡಿದ್ರೆ ಅದ್ ಬೇಡ ಅಂತ ಹೇಳಿ ನೀನು ನಿನ್ನಿಷ್ಟಕ್ಕೆ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟಿದೀಯಾ? ನಿನಗೆ ಮದುವೆ ಕೂಡ ಮಾಡದಷ್ಟು ನಾನು ತಾಯಿ ಆಗ್ಬಿಟ್ನಾ? ನಿನ್ ಕಣ್ಣಿಗೆ ನಾನು ಹಾಗೆ ಕಾಣಿಸ್ತಿದ್ದೀನಾ? ಈ ಹುಡುಗಿ ನಿನಗೆ ಇಷ್ಟ ಆದ್ರೆ ನನ್ ಜೊತೆ ನೀನು ಹೇಳ್ಬೇಕಾಗಿತ್ತು ತಾನೆ, ನಾನ್ ನಿನ್ಗೆ ಮದುವೆ ಮಾಡಿ ಬಿಡ್ತಾ ಇದ್ದೆ ಅಲ್ವಾ? ಹೀಗೆ ಕಳ್ಳನ ಹಾಗೆ ಮದುವೆ ಮಾಡ್ಕೊಂಡ್ ಕರ್ಕೊಂಬಂದಿದೀಯಾ?
ಅಮ್ಮ, ನನಗೆ ಇಷ್ಟ ಆದ ಹುಡುಗಿ ನಿಮಗೆ ಇಷ್ಟ ಆಗೋದಿಲ್ಲ. ಅದ್ರಲ್ಲೂ ಇವಳು ಹಳ್ಳಿಯ ಹುಡುಗಿ, ಇವಳಿಗೆ ವಿದ್ಯಾಭ್ಯಾಸನೂ ಇಲ್ಲ. ಹಾಗಿರುವಾಗ ಈ ಹುಡುಗಿನ ನೀನು ಹೇಗೆ ಒಪ್ತೀಯ ಅಂತಾನೆ ನೀನು ಬೇಡ ಅಂತ ಹೇಳ್ಬಿಡ್ತೀಯ ಅಂತ ಇವಳನ್ನ ಮದ್ವೆಯಾಗಿ ನಾನು ನಮ್ಮ ಮನೆಗೆ ಕರ್ಕೊಂಬಂದಿದ್ದೀನಿ. ರಾಜೇಶ್ ಹೇಳಿದ ಮಾತಿಗೆ ಕೌಶಲ್ಯನಿಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗಲಿಲ್ಲ. ಆದ್ರಿಂದ ಸರಿ ಅಂತ ಒಪ್ಪಿಕೊಂಡು ಕೀರ್ತಿನ ಸೊಸೆಯಾಗಿ ಒಪ್ಕೊಂಡ್ರು. ಈ ಕೀರ್ತಿ ಸ್ವಲ್ಪ ದಿನದಲ್ಲೇ ಅತ್ತೆ ಜೊತೆ ಬೆರೆತೇ ಹೋದ್ಲು. ಕೀರ್ತಿಗೆ ಅತ್ತೆ ಜೊತೆ ಬೇಗನೆ ಒಳ್ಳೆ ಹೆಸರು ತಗೋಬೇಕು ಎನ್ನುವ ಆಸೆ ಅತಿಯಾಗಿತ್ತು. ಅದ್ರಿಂದ ಬೆಳಿಗ್ಗೆ ಬೇಗನೆ ಎದ್ದು ಅತ್ತೆ ಎದ್ದೇಳಕ್ಕೆ ಮುಂಚೆ ಎಲ್ಲ ಕೆಲಸವನ್ನು ಮಾಡಿ ಕೌಶಲ್ಯ ಎದ್ದು ಬರುವಾಗ ಟೀಯನ್ನು ತೆಗೆದುಕೊಂಡು ಹೋಗಿ ಕೊಡ್ತಾ ಇದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಕೀರ್ತಿ ಅವರ ಜೊತೆ ಬೆರೆತೇ ಹೋದ್ಲು. ಇದರಿಂದ ಕೌಶಲ್ಯನಿಗೆ ಕೀರ್ತಿಯನ್ನು ನೋಡಿದ್ರೆ ತುಂಬಾ ಸಂತೋಷ. ಸಣ್ಣ ಮಗನಾದ ರಾಜೇಶಿಗೆ ಕೂಡ ಒಂದು ಒಳ್ಳೆ ಹುಡುಗಿಯನ್ನು ನೋಡ್ಬೇಕು ಅಂತ ಕುಸುಮ ಎನ್ನುವ ಹುಡುಗಿಯನ್ನು ತೋರಿಸಿ ಅವನಿಗೆ ನೋಡಲು ಹೇಳಿದ್ರು. ರಾಜೇಶು, ನಿನಗೆ ನಾನು ಒಂದು ಒಳ್ಳೆ ಹುಡುಗಿನ ನೋಡಿದ್ದೀನಿ. ಹುಡುಗಿ ಓದಿರುವ ಹುಡುಗಿ, ನಿನಗೂ ಸರಿಯಾದ ಜೋಡಿ, ಈ ಮನೆಗೂ ಒಳ್ಳೆ ಸೊಸೆ ಆಗ್ತಾಳೆ, ದಿಕ್ಕೇನೆ ಸರಿಯಾದ ಜೋಡಿಯಾಗಿರ್ತಾಳೆ ಅಂತ ಕುಸುಮನ ನೋಡ್ದೆ. ನೀನು ಕೂಡ ಒಮ್ಮೆ ಹೋಗಿ ನೋಡಿ ಬಾ. ನಿನಗೆ ಸರಿ ಅಂತ ಆದ್ರೆ ಒಂದು ಒಳ್ಳೆ ಮುಹೂರ್ತದಿಂದ ನೋಡಿ ಮದುವೆಯನ್ನು ಮಾಡಿಸ್ಬಿಡೋಣ. ಅಮ್ಮ, ನಿಮಗೆ ಯಾವುದು ಸರಿ ಅನ್ಸುತ್ತೋ ಅದನ್ನೇ ಮಾಡೋಣ. ಇವತ್ತು ಸಂಜೆ ಆಫೀಸಿಂದ ಬಂದ ನಂತರ ಹೋಗಿ ನೋಡಿ ಬರೋಣ. ಜೊತೆ ಆ ಹುಡುಗಿಯ ಫೋಟೋ ಏನಾದ್ರೂ ಇದ್ರೆ ನನಗ್ ಕೊಡಿ. ನಾನು ಆಫೀಸಿಂದ ಎಲ್ಲಾದ್ರೂ ತಡವಾಗಿ ಬಂದ್ರೂ ಕೂಡ ನೀವು ಹೋಗಿ ನೋಡಿ ಬರ್ಬೋದಲ್ವಾ? ನಾನು ಫೋಟೋದಲ್ಲೇ ನೋಡಿ ಓಕೆ ಅಂತ ಹೇಳ್ಬೋದು. ಅದರಿಂದನೇ ಹೇಳ್ತಾ ಇದ್ದೀನಿ, ಫೋಟೋ ಏನಾದ್ರೂ ಇದ್ರೆ ಹುಡುಗಿದು ಕೊಡಿ. ಆಗ ತಕ್ಷಣ ಕೌಸಲ್ಯ ಅವರ ಕೈಯಲ್ಲಿದ್ದ ಫೋಟೋವನ್ನು ತೋರಿಸಿದ್ರು. ಹುಡುಗಿಯನ್ನು ಫೋಟೋದಲ್ಲೇ ನೋಡಿ ಒಪ್ಪಿಕೊಂಡ ರಾಜೇಶ್ ತಾಯಿಗೆ ಕೂಡ ಹೇಳಿದ. ಹೀಗೆ ಎಲ್ಲರಿಗೂ ಇಷ್ಟವಾದ ಕಾರಣ ರಾಜೇಶಿಗೂ ಕುಸುಮನಿಗೂ ಮದುವೆ ಮಾಡಿ ತುಂಬಾ ವೈಭೋಗದಿಂದ ಮನೆ ಕರ್ಕೊಂಬಂದ್ರು. ಅವರು ಮನೆಗೆ ಬಂದ ನಂತರ ಅವರನ್ನು ನೋಡಿ ಕೀರ್ತಿ ಸಣ್ಣ ಸೊಸೆನೇ ಅತ್ತೆಗೆ ತುಂಬಾ ಇಷ್ಟ ಆದವಳು ಅಂತ ಅವಳು ಕೂಡ ಸ್ವಲ್ಪ ಬೇಜಾರ್ ಮಾಡ್ಕೊಳ್ತಿದ್ಲು. ಕುಸುಮ ಮದುವೆಯಾದ ಮೊದಲನೇ ದಿನ ತುಂಬಾ ಸಂತೋಷವಾಗಿ ಇದ್ಲು. ಎಲ್ಲರಿಗೋಸ್ಕರ ವಿಧ ವಿಧವಾದ ಅಡುಗೆಯನ್ನು ಮಾಡಿ ಎಲ್ಲರೂ ತಿಂತಾರೆ ಅಂತ ಡೈನಿಂಗ್ ಟೇಬಲ್ ಅಲ್ಲಿ ಎಲ್ಲ ಸಿದ್ಧಪಡಿಸಿ ಇಟ್ಟಿದ್ಲು. ಏನಮ್ಮ, ಇಷ್ಟು ಬೆಳಿಗ್ಗೆನೆ ಎದ್ದು ಇಷ್ಟು ವಿಧ ವಿಧವಾದ ಅಡುಗೆಯನ್ನೆಲ್ಲ ಮಾಡಿ ಡೈನಿಂಗ್ ಟೇಬಲ್ ಅಲ್ಲಿ ರೆಡಿ ಮಾಡಿ ಇಟ್ಟಿದೀಯಾ? ನೀನು ಓದಿದ ಹುಡುಗಿ, ನಿನಗೆ ಇದೆಲ್ಲ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ನಾನ್ ಅನ್ಕೊಂಡಿದ್ರೆ ನೀನೇನು ಇಷ್ಟು ಬೇಗ ಬೆಳಿಗ್ಗೆ ಎದ್ದು ಎಲ್ಲ ಅಡಿಗೆಗಳನ್ನ ಮಾಡಿಟ್ಟಿದೀಯಾ? ಅತ್ತೆ, ನಾನೇನು ಅಷ್ಟು ಬೇಗ ಎದ್ದಿಲ್ಲತ್ತೆ. ನಾನು ಕೂಡ ಇವತ್ತು ತಡವಾಗಿಯೇ ಎದ್ದಿದ್ದು. ನಾನು ದೊಡ್ಡ ಅಡಿಗೆನು ಮಾಡಿಲ್ಲತ್ತೆ. ಬಾಯ್ಲ್ ಮಾಡಿದ ಮೊಟ್ಟೆ, ಬಾಯ್ಲ್ ವೆಜಿಟೇಬಲ್ಸ್, ಆಮೇಲೆ ಜ್ಯೂಸ್. ಹಬ್ಬ ಪರವಾಗಿಲ್ವೇ, ಇಷ್ಟು ದಿನಗಳ ಬಳಿಕ ನಮಗೆ ಆರೋಗ್ಯವಾಗಿ ನೀನು ಚೆನ್ನಾಗಿ ಅಡಿಗೆ ಮಾಡಿ ಕೊಡ್ತಾ ಇದ್ದೀಯಾ. ತುಂಬಾ ದಿನಗಳ ನಂತರ ಹೀಗೆ ಲೈಟಾಗಿ ಫುಡ್ನ ಊಟ ಮಾಡಿದ್ರೇನೆ ಆರೋಗ್ಯ ಕೂಡ ತುಂಬಾನೇ ಚೆನ್ನಾಗಿರೋದು. ಕೌಶಲ್ಯ ಹಾಗೆ ಹೇಳ್ತಾ ಇದ್ದಂಗೆ ಕೀರ್ತಿ ತುಂಬಾ ಆಶ್ಚರ್ಯಪಟ್ಟು ಅತ್ತೆಯನ್ನು ನೋಡಿದ್ಲು. ಏನತ್ತೆ ಹೀಗೆ ಮಾತಾಡ್ತಾ ಇದ್ದೀರಾ? ನಮ್ಮ ಮನೇಲಿರೋರಿಗೆ ಇಡ್ಲಿ, ದೋಸೆ, ಪೂರಿ, ಪೊಂಗಲ್ ಅಂತ ತಾನೇ ಎಲ್ರಿಗೂ ಇಷ್ಟ. ನೀವೇನಂದ್ರೆ ಇವಾಗ ಕುಸುಮನ್ ಜೊತೆ ಹೀಗೆ ಹೇಳ್ತಾ ಇದ್ದೀರಾ? ನಿಮಗೆ ಈ ರೀತಿ ಫುಡ್ ಬೇಕು ಅಂತ ಹೇಳಿದ್ರೆ ನಾನು ನಿಮ್ಗೆ ಈ ರೀತಿ ಅಡಿಗೆನ ಮಾಡಿಕೊಡ್ತಾ ಇದ್ದೆ ಅಲ್ವಾ? ನಾನು ಹಾಗೆಲ್ಲ ಹೇಳಲಿಕ್ಕೆ ಬರ್ಲಿಲ್ಲಮ್ಮ ಕೀರ್ತಿ. ತುಂಬಾ ದಿನಗಳ ನಂತರ ಇಷ್ಟೊಂದು ಲೈಟ್ ಫುಡ್ನ ತಗೊಳ್ತಾ ಇದ್ದೀವಲ್ವಾ, ಈ ರೀತಿ ಅಡಿಗೆಯನ್ನು ತಿನ್ನೋದು ಕೂಡ ಒಳ್ಳೇದು ಅಂತ ಹೇಳ್ದೆ ಅಷ್ಟೇ.
ಆದ್ರೂ ನೀನ್ ಮಾಡುವ ಅಡಿಗೆ ಕೂಡ ತುಂಬಾ ರುಚಿಯಾಗಿರುತ್ತೆ. ನೀವಿಬ್ರು ಒಬ್ರಿಗೊಬ್ರು ಅನ್ಯೋನ್ಯವಾಗಿರಿ, ಒಬ್ರಿಗೊಬ್ರು ಬೇಜಾರ್ ಮಾಡ್ಕೋಬೇಡಿ. ಇಬ್ಬರ ಕೈ ರುಚಿ ಅಡಿಗೆ ಕೂಡ ತುಂಬಾನೇ ಚೆನ್ನಾಗಿದೆ. ಹೀಗೆ ದಿನಗಳು ಕಳೀತಾ ಇತ್ತು. ಒಬ್ಬರಿಗೊಬ್ಬರು ಅತ್ತೆಯಿಂದ ಒಳ್ಳೆ ಹೆಸರನ್ನು ಪಡಿಬೇಕು ಅಂತ ಒಬ್ಬರಿಗೊಬ್ಬರು ಪೈಪೋಟಿ ಮಾಡ್ಕೊಂಡು ಅಡಿಗೆಯನ್ನು ಮಾಡ್ತಾ ಇದ್ರು. ಅತ್ತೆ, ನಿಮ್ಗೆ ಯಾವ ರೀತಿ ಅಡಿಗೆ ಬೇಕು ಅಂತ ಒಬ್ರು, ಅತ್ತೆ ನೀವು ಯಾವ ರೀತಿ ಊಟ ಮಾಡ್ತೀರಾ ಅಂತ ಇನ್ನೊಬ್ರು. ಹೀಗೆ ಕೌಶಲ್ಯನ ಒಂದು ಕ್ಷಣ ಕೂಡ ಸುಮ್ನೆ ಕೂರ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಸರಿ, ನಿದ್ರೆ ಮಾಡುವಾಗಾದ್ರೂ ನೆಮ್ಮದಿಯಾಗಿ ನಿದ್ರೆ ಮಾಡೋಣ ಅಂದ್ರೆ ಅಲ್ಲಿ ಕೂಡ ಇಬ್ಬರು ಸೊಸೆಂದಿರು ಬಂದು ಎಬ್ಸಿ ಅತ್ತೆ ನಿಮ್ಗೆ ಏನ್ ಬೇಕು ಅಂತ ಕೇಳ್ತಾನೆ ಇದ್ರು. ಯಾವುದು ಬೇಡ, ಈ ತಲೆನೋವೇ ಬೇಡ ಅಂತ ಕೌಶಲ್ಯ ಅವರ ಅಕ್ಕನಾದ ಸುಜಾತನ ಮನೆಗೆ ಹೋಗ್ಬೇಕು ಅಂತ ಹೊರಟಿದ್ರು. ಅತ್ತೆ, ಬ್ಯಾಗಲ್ಲಿ ನಿಮ್ ಬಟ್ಟೆ, ಸೀರೆ, ನಿಮ್ಗ್ ಬೇಕಾದ ವಸ್ತುಗಳನ್ನ ತೆಗ್ದಿಡ್ಬೇಕಾ? ಅತ್ತೆ, ನಿಮ್ ಬ್ಯಾಗಲ್ಲಿ ನಿಮ್ಮ ಸೋಪು, ಟವಲು ಎಲ್ಲನೂ ತೆಗ್ದಿಡ್ಲಾ ಅತ್ತೆ? ಅತ್ತೆ, ನಿಮ್ಗೆ ಬೇಕಂದ್ರೆ ಇನ್ನೊಂದ್ ಜೊತೆ ನಿಮ್ಗೆ ಬೇಕಾದ ಎಲ್ಲ ವಸ್ತುಗಳನ್ನ ತೆಗ್ದಿಡ್ಲಾ? ಯಾಕೆ ಅಂದ್ರೆ ನಿಮ್ಗೆ ಹೋಗೋ ಜಾಗದಲ್ಲಿ ಏನಾದ್ರೂ ತೊಂದ್ರೆ ಆಗ್ಬೋದಲ್ವಾ? ಅಯ್ಯೋ, ಹಾಗೆಲ್ಲ ಏನೂ ಆಗಲ್ಲಮ್ಮ, ನನಗ್ ಬೇಕಾದ ವಸ್ತುಗಳನ್ನ ನಾನೇ ತೆಗ್ದಿಟ್ಕೋತೀನಿ, ನೀವಿಬ್ರು ಆರಾಮವಾಗಿರಿ. ಹೀಗೆ ಕೌಶಲ್ಯ ಅವರಿಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಸುಜಾತನ ಮನೆಗೆ ಹೋದ್ರು. ಅಲ್ಲೋಗಿ ಚೆನ್ನಾಗೇ ಇದ್ಲು. ಆದ್ರೆ ಕೌಶಲ್ಯದ ಮುಖ ಯಾಕೆ ಬಾಡಿ ಹೋಗಿದೆ ಅಂತ ಸುಜಾತ ಏನು ಕೇಳಲು ಹೋದ್ಲು. ಅಕ್ಕ, ನನ್ನಿಬ್ಬರ ಸೊಸೆಯರ ಕೈಯಲ್ಲಿ ಸಿಕ್ಕಾಕೊಂಡು ನಾನ್ ತುಂಬಾನೇ ಕಷ್ಟ ಅನುಭವಿಸ್ತಾ ಇದ್ದೀನಿ. ಇಬ್ರು ಒಳ್ಳೆ ಹೆಣ್ಮಕ್ಳೇ, ಆದ್ರೆ ನನ್ನ ಕೈಯಿಂದ ಒಳ್ಳೆ ಹೆಸರನ್ನು ಪಡಿಬೇಕು ಅಂತ ಒಬ್ರಿಗೊಬ್ರು ಪೈಪೋಟಿ ಮಾಡ್ಕೊಂಡು ನನ್ ಮೇಲೆ ಅದು ಬೇಕಾ ಇದು ಬೇಕಾ ಅಂತ ಕೇಳ್ತಾನೆ ಇದ್ದಾರೆ. ಸರಿ, ಕೀರ್ತಿ ಏನಾದ್ರೂ ಅರ್ಥ ಮಾಡ್ಕೋತಾಳೆ ಅಂತ ಅವಳ ಜೊತೆ ಹೋದ್ರೆ ಅವಳು ಕೂಡ ಇವಳ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರ್ತಾನೆ ಇಲ್ಲ. ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೌಶಲ್ಯ, ಇಷ್ಟು ದಿನ ನಡೆದಿದ್ದೇನೋ ನಡೆದೋಯ್ತು. ನಿನ್ನ ಇಬ್ಬರು ಸೊಸೆಂದಿರ್ನ ಕೂರ್ಸಿ ಅವರಿಗೆ ಅರ್ಥ ಆಗುವ ರೀತಿ ಯಾವತ್ತಾದ್ರೂ ನೀನು ಮಾತಾಡಿದ್ಯಾ? ಇಲ್ಲಕ್ಕ, ನಾನು ಒಂದಿನ ಕೂಡ ಹಾಗೆಲ್ಲ ಮಾತಾಡಿಲ್ಲ. ಇಬ್ಬರಿಂದ ನನ್ನ ಪ್ರಾಣ ಹೋಗ್ಬಿಡುತ್ತೆ ಅಂತ ಇಲ್ಲಿಗೆ ಹೊರಟು ಬಂದೆ. ನೀನು ಕೂಡ ಅರ್ಥ ಮಾಡ್ಕೊಂಡು ಇಬ್ಬರು ಸೊಸೆಂದಿರ್ನ ಒಂದ್ ಪಕ್ಕ ಕೂರ್ಸಿ ಅವರಿಬ್ಬರು ಮಾಡುವ ಕೆಲಸದಿಂದ ನಿನಗೆ ಎಷ್ಟು ತೊಂದರೆಯಾಗುತ್ತೆ, ಅವರಿಬ್ಬರು ಅನ್ಯೋನ್ಯದಿಂದ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದ್ರೆ ಅದು ನೋಡೋವರ ಕಣ್ಣಿಗೆ ಕೂಡ ಚೆನ್ನಾಗಿರುತ್ತೆ, ಮನೆಯಲ್ಲಿ ಕೂಡ ಸಂತೋಷ ಇರುತ್ತೆ, ಗಂಡಂದಿರಿಗೂ ಸಂತೋಷವಾಗುತ್ತೆ ಅಂತ ನಿನ್ನ ಸೊಸೆಂದಿರಿಗೆ ಎಲ್ಲ ವಿಷಯವನ್ನು ಹೇಳ್ಬೇಕಾಗಿತ್ತು. ಇನ್ನು ಮನೆಯಲ್ಲಿ ಕೆಲಸ ಅಂದ್ರೆ ಒಬ್ಬರಿಗೊಬ್ಬರು ಅನುಸರಿಸಿಕೊಂಡು ಹಂಚಿಕೊಂಡು ಹೇಗೆ ಮಾಡ್ಬೇಕು, ಯಾವ ಸಂಪ್ರದಾಯದಲ್ಲಿ ಮಾಡ್ಬೇಕು, ಯಾವ ಕೆಲ್ಸನ ಹೇಗೆ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನುವ ಹಾಗೆ ನೀನವರಿಗೆ ಕೂರಿಸ್ಕೊಂಡು ಹೇಳಿದ್ರೆ ಮನೆ ಜವಾಬ್ದಾರಿ ಕೂಡ ಅವರಿಗೆ ಅರ್ಥ ಆಗ್ತಾ ಇತ್ತು. ಅವರಿಗೆ ಅವರ ಜವಾಬ್ದಾರಿ ಏನು ಅಂತ ಗೊತ್ತಾಗದ ಕಾರಣದಿಂದನೇ ಮನೆಯಲ್ಲಿ ಈ ರೀತಿ ನಡೀತಾ ಇದೆ. ನೀನು ನಾಳೆನೇ ಹೊರಟು ನಿನ್ ಮನೆಗೆ ಹೋಗಿ ಅಲ್ಲಿರುವ ವಾತಾವರಣವನ್ನು ಬದಲಾಯಿಸು. ಸುಜಾತ ಹಾಗೆ ಹೇಳಿದಾಗ ಕೌಶಲ್ಯ ತಕ್ಷಣ ಮನೆಗೆ ಹೋಗಿ ತನ್ನ ಇಬ್ಬರು ಸೊಸೆಂದಿರನ್ನ ಒಂದ್ ಪಕ್ಕ ಕೂರಿಸಿ ಹೇಗೆ ಇರ್ಬೇಕು ಅಂತ ತನ್ನ ಇಬ್ಬರು ಸೊಸೆಂದಿರಿಗೆ ತುಂಬಾ ವಿವರವಾಗಿ ಹೇಳಿಕೊಟ್ಲು.
ಅತ್ತೆಗೆ ಮಾತ್ರ ಪ್ರತಿದಿನ ಎಲ್ಲ ಕೆಲಸವನ್ನು ಮಾಡಿಕೊಟ್ರೆ ಸರಿಯಾಗಲ್ಲ, ತನ್ನ ಗಂಡಂದಿರ್ನ ಕೂಡ ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಇದ್ರೆ ಮಾತ್ರ ಜವಾಬ್ದಾರಿಯಿಂದ ಸೊಸೆಯಾಗಿ ಇರ್ಲಿಕ್ಕೆ ಸಾಧ್ಯ ಅಂತ ಎಲ್ಲ ವಿಚಾರವನ್ನು ಹೇಳಿಕೊಟ್ರು. ಹೀಗೆ ಕೌಶಲ್ಯ ಹೇಳಿಕೊಟ್ಟ ಕಾರಣ ತನ್ನ ಅತ್ತೆ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡಿಕೊಂಡು ಅವರಿಬ್ಬರು ಅಂದಿನಿಂದ ತಮ್ಮ ಗಂಡಂದಿರ್ನ ಕೂಡ ನೋಡ್ಕೊಂಡು ಅವರಿಗೆ ಏನ್ ಬೇಕು ಬೇಡ ಅಂತ ತಿಳ್ಕೊಂಡು ಅನ್ಯೋನ್ಯವಾಗಿ ಸಂತೋಷವಾಗಿ ಜೀವನ ಮಾಡಿದ್ರು.